Hi guys, ಹೇಗಿದ್ದೀರಿ ಎಲ್ಲರೂ? ಸೊ ಇವತ್ತು ಸಾವ್ಜಿ ಸ್ಟೈಲ್ ಒಳಗೆ ಎಗ್ ಕರಿ ಮಾಡೋದು ಹೆಂಗಂತ ಹೇಳ್ತೀನಿ. ಬಟ್ ಒಂದು ಟ್ವಿಸ್ಟ್ ಐತಿ, ನಾನ್ ಮಾಡಲ್ಲ ಎಗ್ ಕರಿ, ನನ್ನ ಫ್ರೆಂಡ್ ಮಾಡ್ತಾಳ. So she is a Savji. So ಬರ್ರಿ ರೆಸಿಪಿ ಸ್ಟಾರ್ಟ್ ಮಾಡೋಣ.
ಎಸ್.
ಈ ಸಾವ್ಜಿ ಸ್ಟೈಲ್ ಒಳಗೆ ಏನು ಎಗ್ ಕರಿ ಮಾಡ್ತಾರಲ್ರಿ, ಆಯಿಲ್ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಬೇಕಾಗ್ತೈತಿ. ಒಂದು ಪ್ಯಾನ್ ಒಳಗೆ ನಾಲ್ಕರಿಂದ ಐದು ಸ್ಪೂನ್ ಅಷ್ಟು ಆಯಿಲ್ ಹಾಕ್ಕೊಂಡೈತಿ. ಆಯಿಲ್ ಒಂದು ಚೂರು ಬಿಸಿ ಆಗಿಂದ ಇದ್ರೊಳಗೆ ಎರಡು ದೊಡ್ಡ ಸೈಜಿನ ಉಳ್ಳಾಗಡ್ಡಿ ನೋಡ್ರಿ, ಈ ರೀತಿ ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕೋಬೇಕಾ. ಆಮೇಲೆ ಈ ಉಳ್ಳಾಗಡ್ಡಿ ಏನೈತಲ್ಲ ಕೆಂಪಾಗೋವರೆಗೂ ಫ್ರೈ ಮಾಡ್ಬೇಕು. ಗ್ಯಾಸ್ ಲೋ ಫ್ಲೇಮ್ ಇಲ್ಲ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚಲೋ ತಂಗೆ ಫ್ರೈ ಮಾಡ್ಕೊರಿ. ಗ್ಯಾಸ್ ಹೈ ಫ್ಲೇಮ್ ಇಟ್ಕೊಂಡ್ರಿ ಅಂತಂದ್ರೆ ಉಳ್ಳಾಗಡ್ಡಿ ಬೇಗ ಹೊತ್ತೋಗ್ಬಿಡ್ತಾವೆ. ಎಗ್ ಕರಿ ಒಂಚೂರು ಕಹಿ ಕಹಿ ಟೇಸ್ಟ್ ಬರ್ತೈತಿ. ಈಗ ನೆಕ್ಸ್ಟ್ ಎರಡು ಟೊಮೆಟೊ, ಆಮೇಲೆ ಒಂಚೂರು ಇದು ಕೊತ್ತಂಬರಿ ತೊಗೊಂಡೈತಿ. ಎರಡೂ ಮಿಕ್ಸಿ ಒಳಗೆ ಹಾಕೋಬೇಕು. ನೀವು ಬೇಕಾದ್ರೆ ಟೊಮೆಟೊನ ಅಗ್ದಿ ಸಣ್ಣಗೆ ಹೆಚ್ಚಿನ ಹಾಕೋಬೋದು, ನೀರು ಹಾಕ್ಲಾರ್ದ ಈ ಈ ಥರ ಸಣ್ಣಗೆ ಪೇಸ್ಟ್ ಮಾಡ್ಕೊರಿ. ಸೊ ಈ ಕಡೆ ನೋಡ್ರಿ ಉಳ್ಳಾಗಡ್ಡಿ ಫ್ರೈ ಆಗೈತಿ, ಕಲರ್ ನೋಡ್ರಿ ಗೋಲ್ಡನ್ ಬ್ರೌನ್ ಬಂದೈತಿ. ಈ ಥರ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಸೊ ಇದು ಉಳ್ಳಾಗಡ್ಡಿ ರೆಡಿ ಆಗೈತಿ ರೀ. ನೆಕ್ಸ್ಟ್ ಇದ್ರೊಳಗೆ ಟೊಮೆಟೊ ಮತ್ತು ಕೊತ್ತಂಬರಿ ಪೇಸ್ಟ್ ಹಾಕೊಳಕತ್ತೈತಿ. ಆ್ಯಕ್ಚುಲಿ ಉಳ್ಳಾಗಡ್ಡಿ ಫ್ರೈ ಆದ ಕೂಡಲೇ ನೆಕ್ಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕ್ರಿ. ಮರ್ತು ಟೊಮೆಟೊ ಪೇಸ್ಟ್ ಹಾಕೊಂಡ್ಬಿಟ್ವಿ ನಾವು. ನೆಕ್ಸ್ಟ್ ಒಂದು ಸ್ಪೂನ್ ಅಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳಕತ್ತೈತಿ ರೀ. ಸೊ ನೋಡಿರಿ ಗ್ಯಾಸ್ ಲೋ ಫ್ಲೇಮ್ ಇಟ್ಕೊಂಡು ಇದೊಂದು ಚೂರು ಟೊಮೆಟೊ ಸ್ವಲ್ಪ ಹಸಿ ಇರ್ತೈತಲ್ಲ, ನೀರಿನ ಅಂಶ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಈಗ ಟೊಮೆಟೊ ಹೆಂಗೆ ಫ್ರೈ ಆಗ್ತೈತಲ್ಲ ಹಂಗೆ ಆಯಿಲೆಲ್ಲ ಸಪ್ರೇಟ್ ಆಗ್ತೈತಿ. ಸೊ ಮೇಲೆ ಮುಚ್ಚಳ ಮುಚ್ಚಿ ಇದನ್ನು ಬೇಯಿಸ್ಕೊಂಬಿಡೋಣಂತ್ರಿ.
ಹಾಯ್.
ಸೊ ಇದು ಸಾವ್ಜಿ ಸ್ಪೆಷಲ್ ಕೆಂಪು ಖಾರ ಪುಡಿ ರೀ ಇದು. ಇದ್ರೊಳಗೆ ಕೆಂಪು ಮೆಣಸಿನ್ಕಾಯಿ, ಉಪ್ಪು ಮತ್ತು ಸ್ವಲ್ಪ ಆಯಿಲ್ ಇರ್ತೈತಿ. ಇದೇನಂತಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿಲೇ ಮಾಡಿರ್ತಾರೆ ರೀ, ಜಾಸ್ತಿ ಖಾರ ಇರೋಲ್ಲ, ಅದ್ರ ಕಲರ್ ಮಾತ್ರ ಮಸ್ತ್ ಬರ್ತೈತಿ ಎಗ್ ಕರಿಗೆ. ಸೊ ಇದು ನೋಡಿರಿ ಟೊಮೆಟೊ ಎಲ್ಲ ನೀರಿನ ಅಂಶ ಹೋಗೈತಿ, ಚಲೋ ತಂಗೆ ಈ ರೀತಿ ಫ್ರೈ ಆಗೈತಿ, ಆಯಿಲ್ ಎಲ್ಲ ಬಿಟ್ಕೊಂಡೈತಿ. ನೆಕ್ಸ್ಟ್ ಇದ್ರೊಳಗೆ ಒಂದು ಸ್ಪೂನಷ್ಟು ಉಪ್ಪು, ಎರಡರಿಂದ ಮೂರು ಸ್ಪೂನ್ ಅಷ್ಟು ಕೆಂಪು ಖಾರ ಪುಡಿ ಹಾಕ್ಕೊಳಕತ್ತೈತಿ. ಇದು ನೋಡ್ರಿ ಧನಿಯಾ ಮಸಾಲ, ಇದು ಇದು ಸಾವ್ಜಿ ಸ್ಪೆಷಲ್ ಧನಿಯಾ ಮಸಾಲ. ಇದ್ರ ರೆಸಿಪಿ ನನ್ನ ಚಾನಲ್ ಒಳಗೆ ಐತಿ, ಚೆಕ್ಔಟ್ ಮಾಡಿರಿ ಒಮ್ಮೆ. ಈ ಧನಿಯಾ ಮಸಾಲಾನ ಅರ್ಧ ಸ್ಪೂನ್ ಅಷ್ಟು ಹಾಕ್ಕೊಳಕತ್ತೈತಿ. ಸೊ ನೋಡ್ರಿ ಇವೆಲ್ಲ ಹಾಕೊಂಡು ಕೂಡಲೇ ಗ್ಯಾಸ್ ಲೋ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಇಲ್ಲಿಕಂದ್ರೆ ಕೆಂಪು ಖಾರ ಪುಡಿ ಎಲ್ಲ ಹೊತ್ತಿದಂಗೆ ಆಗ್ಬಿಡ್ತೈತಿ. ಇನ್ನು ಜಸ್ಟ್ ಮಿಕ್ಸ್ ಮಾಡ್ಕೊಂಡು ಕೂಡಲೇ ಇದ್ರೊಳಗೆ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕ್ಕೋಬೇಕು. ಸೊ ನೀರು ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಬೇಕ್ರಿ. ನೋಡ್ರಿ ಕಲರ್ ಎಷ್ಟು ಮಸ್ತ್ ಬಂದೈತಿ. ಆ ಕೆಂಪು ಖಾರ ಪುಡಿಲೇನ ನೋಡ್ರಿ ಈ ಥರ ಕಲರ್ ಬರ್ತೈತಿ. ಇನ್ನೊಂದು ಸ್ವಲ್ಪ ಥಿಕ್ನೆಸ್ ನೋಡ್ಕೊರಿ, ನಿಮ್ಗೆ ಇನ್ನೊಂದು ಸ್ವಲ್ಪ ತೆಳ್ಳಗೆ ಬೇಕಂದ್ರೆ ಇನ್ನೊಂದು ಚೂರು ಈ ಥರ ಮಿಕ್ಸ್ ಮಾಡ್ಕೋಬೋದು. ಆಮೇಲೆ ನಿಮ್ಗೆ ಗ್ರೇವಿ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಂತಂದ್ರೆ ನೀವೇನು ಟೊಮೆಟೊ ಮಿಕ್ಸಿ ಒಳಗೆ ಹಾಕ್ತಿರ್ತೀರಲ್ಲ, ಅದ್ರೊಳಗೆ ಒಂದು ಆನಿಯನ್ನು ಹಾಕ್ಕೋಬೋದು ನೋಡ್ರಿ, ಚಲೋ ಗ್ರೇವಿ ಸಿಗ್ತೈತಿ. ಈಗ ನಾಲ್ಕು ಎಗ್ ಹಾಕ್ಕೊಳಕತ್ತೈತಿ. ಎಗ್ ಹೆಂಗಂತಂದ್ರೆ ಬಾಯ್ಲ್ ಮಾಡಿ ಹಾಕ್ಕೊಳತ್ತಿಲ್ಲ, ಡೈರೆಕ್ಟ್ ಈ ಥರ ಈ ಗ್ರೇವಿ ಒಳಗೆ ಹಾಕ್ಕೊಳಕತ್ತೈತಿ.
ನಿಮ್ಗೆ ಜಾಸ್ತಿ ಜನ ಇದ್ದರೆ ಅಂತಂದ್ರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಒಳಗೆ ನೀವು ಮಾಡ್ಕೋಬೋದು. ಆಮೇಲೆ ಹುಷಾರಿಂದ ಏನಂದ್ರೆ ಗ್ಯಾಸ್ ಏನೈತಲ್ಲ ಲೋ ಫ್ಲೇಮ್ ಇಟ್ಕೊಂಡನ ಹಾಕ್ಬೇಕ್ರಿ ಈ ಎಗ್ ಹಾಕುವಾಗ. ಆಮೇಲೆ ಮ್ಯಾಲೆ ನಾವು ಇದ್ರೊಳಗೆ ಎವ್ರೆಸ್ಟ್ ಚಿಕನ್ ಮಸಾಲ ಪೌಡ್ರ್ ಹಾಕ್ಕೊಳಕತ್ತೀನಿ. ನೆಕ್ಸ್ಟ್ ಸಣ್ಣಗೆ ಹೆಚ್ಕೊಂಡಿದ್ದು ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕತ್ತೈತಿ. ಆಮೇಲೆ ಗ್ರೇವಿ ಒಳಗೆ ಎಗ್ ಹಾಕಿದ ಕೂಡಲೇ ಇಮಿಡಿಯೇಟ್ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದು ಐದು ನಿಮಿಷ ಗ್ಯಾಸ್ ಲೋ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೋಬೇಕು. ಮೇಲೆ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸ್ಕೊತೈತಿ. ನೋಡಿರಿ ಐದು ನಿಮಿಷ ಆಗಿಂದ ನೋಡಿರಿ ಆಯಿಲೆಲ್ಲ ಎಷ್ಟು ಮಸ್ತ್ ಸಪ್ರೇಟ್ ಆಗೈತಿ. ಈಗ ಜಸ್ಟ್ ಒಂದು ಚೂರು ಇದನ್ನು ಹಿಂಗೆ ಈಗೇನು ಹಾಕಿರ್ತೈತಲ್ಲ ಕೆಳಗೆ ಒಂದು ಸ್ವಲ್ಪ ಅಂಟ್ಕೊಂಡಿರ್ತೈತೆ ಅದು ಎಗ್, ಈ ರೀತಿ ಇದನ್ನು ಬಿಡಿಸ್ಬೇಕು. ಆಮೇಲೆ ಇಮಿಡಿಯೇಟ್ ಇದನ್ನು ಟರ್ನ್ ಮಾಡಿ ಹಾಕೋಕ್ಕೂ ಹೋಗ್ಬೇಡ್ರಿ. ಇನ್ನೊಂದು ಎರಡು ಮೂರು ನಿಮಿಷ ಗ್ಯಾಸ್ ಲೋ ಫ್ಲೇಮ್ ಇಟ್ಕೊಂಡು ಮತ್ತೆ ಮೇಲೆ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡ್ಬಿಡ್ಬೇಕು. ಈಗ ಏನು ಮಾಡ್ಬೇಕಂತಂದ್ರೆ ಇದನ್ನೇನು ಹಾಕಿರ್ತೈತಲ್ಲ ಟರ್ನ್ ಮಾಡಿಬಿಡ್ಬೇಕು ಎಗ್ ಅಷ್ಟೂ. ನೋಡಿರಿ ಈ ಥರ ಹಿಂಗೆ ಟರ್ನ್ ಮಾಡ್ಕೊಂಬಿಡ್ಬೇಕು. ಟೇಸ್ಟ್ ಮಾತ್ರ ಭಾಳ ಚಲೋ ಇರ್ತೈತಿ. ಆಮೇಲೆ ಇದ್ರದ್ದು ಟೇಸ್ಟ್ ನೋಡಿರಿ, ನಿಮ್ಗೆ ಉಪ್ಪು ಖಾರ ಏನಾರ ಇನ್ನೊಂದು ಸ್ವಲ್ಪ ಮಸಾಲೆ ಪುಡಿ ಬೇಕಂದ್ರೆ ಎಕ್ಸ್ಟ್ರಾ ನೀವು ಹಾಕ್ಕೋಬೋದು. ಈ ಥರ ಎಗ್ ಕರಿ ನೀವು ಜಸ್ಟ್ ಹದಿನೈದು ನಿಮಿಷದೊಳಗೆ ಮಾಡ್ಬೋದು ರೀ, ಭಾಳ ಬೇಗ ರೆಡಿ ಆಗ್ತೈತಿ. ನಿಮ್ಮ ಹತ್ರ ಸಾವ್ಜಿ ಕೆಂಪು ಖಾರ ಪುಡಿ ಇಲ್ಲ ಅಂತಂದರೆ ನಿಮ್ಮ ಮನೆಯೊಳಗೆ ಯಾವ್ದು ಅವೈಲೇಬಲ್ ಇರ್ತೈತಿ, ಸಾಂಬಾರಿಗೆ ನಾವು ಕೆಂಪು ಖಾರ ಪುಡಿ ಹಾಕ್ತಿರಲ್ಲ ಅದನ್ನು ನೀವು ಯೂಸ್ ಮಾಡ್ಬೋದು. ಆದರೆ ಧನಿಯಾ ಮಸಾಲ ಪೌಡ್ರದ ರೆಸಿಪಿ ನನ್ನ ಯೂಟ್ಯೂಬ್ ಚಾನಲ್ ಒಳಗೆ ಐತಿ, ಚೆಕ್ಔಟ್ ಮಾಡಿರಿ. ಈ ಎಗ್ ಕರಿನ ನೀವು ಚಪಾತಿ, ಕಟಕ್ ರೊಟ್ಟಿ ಇರ್ತೈತಲ್ಲ ಅದ್ರ ಜೊತೆ ಅಂತೂ ಮಸ್ತ್ ಆಗ್ತೈತಿ. ಇಲ್ಲಾಂದ್ರೆ ಕುಷ್ಕ ರೈಸ್ ಜೊತೆನೂ ಬೆಸ್ಟ್ ಕಾಂಬಿನೇಷನ್ ರೀ. ನೆಕ್ಸ್ಟ್ ಬರುವಂಥ ವಿಡಿಯೋ ಒಳಗೆ ನಿಮಗೆ ನಾನು ಸಾವ್ಜಿ ಸ್ಟೈಲ್ ಒಳಗೆ ಕುಷ್ಕ ರೈಸ್ ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಸೊ ನಾನಂತ್ರಿ ಈ ಎಗ್ ಕರಿ ತಿಂದ ಟೇಸ್ಟ್ ನೋಡ್ತೀನಿ. ನೀವು ಈ ರೆಸಿಪಿನ ನಿಮ್ಮ ಮನೆಯೊಳಗೂ ಟ್ರೈ ಮಾಡಿರಿ, ನನಗೆ ಕಮೆಂಟ್ ಮಾಡಿರಿ ಮತ್ತು ಹೆಂಗಾಗೈತಿ ಅಂತಂದು. ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಈ ಚಪಾತಿ ಬಾಜುಕ ಏನು ಇಟ್ಟೈತಲ್ಲ ಅದಕ್ಕೆ ಖಾರ್ಪುರಿ ಅಂತ ಹೇಳ್ತಾರೆ, ಅದು ಸಾವ್ಜಿದ ಸ್ಪೆಷಲ್ ರೀ ಇದು. ನೆಕ್ಸ್ಟ್ ಬರುವಂಥ ವೀಡಿಯೋಸ್ ಒಳಗೆ ಖಾರ್ಪುರಿ ರೆಸಿಪಿನೂ ಹೇಳ್ತೀನಿ ರೀ. ಧನ್ಯವಾದಗಳು.